ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಕ್ಕಳು ಅನ್ನುವ ಶಬ್ದವೇ ಮನಸ್ಸಿಗೆ ಮುದ ನೀಡುವಂಥದ್ದು. ಅವರ ಧ್ವನಿಯೇ ಒಂದು ಥರ ಚಂದ, ಮುಖವೇ ಅಂದ. ಮುದ್ದಾದ ತುಟಿಗಳು, ಅರಳಿದ ಕಣ್ಣುಗಳು, ಅಮೃತ ಸುರಿಸುವಂತಹ ನಾಲಿಗೆಯ ಸವಿರಸ, ನುಣುಪಾದ ಉರುಳಿಯ ಚಿಗುರಿನಂತಿರುವ ಕಿವಿಗಳು ಅರ್ಥಾತ್ ಕರ್ಣಗಳು, ವರ್ಣಿಸಕ್ಕೂ ಆಗದ ಆ ನಸು ನಗು ಅಂತೂ ಮುಗ್ಧತೆಯಿಂದ ಎಂತಹ ಕಷ್ಟಕ್ಕೂ ರಾಮಬಾಣದಂತಹ ಹೊರಸೂಸುವ ಶ್ರುತಿಗೆ ಸಮಾನವಾದ ಮುಗುಳ್ನಗೆ. ಕಣ್ಣುಗಳನ್ನಂತೂ ಎಷ್ಟು ನೋಡಿದರೂ ಕೂಡ ದಣಿಯುವುದಿಲ್ಲ. ನಮ್ಮ ಕಣ್ಣುಗಳಿಗೆ ಪುಷ್ಟಿ ನೀಡುವ ಆ ಒಳ್ಳೆಯ ಕಣ್ಣುಗಳು. ಇಷ್ಟೆಲ್ಲ ತುಂಬಿರುವ ಆ ಭಗವಂತನಿಗೆ ನಾವು ಶರಣು ಹೋಗಬೇಕು. ಶಿಶುವಿನಲ್ಲಿ ಆ ಭಗವಂತ ಒಳಗಡೆ ನಿಂತು ಪ್ರತಿಯೊಂದು ಕೆಲಸವನ್ನು ಮಾಡುತ್ತಿರುತ್ತಾನೆ ಅನ್ನೋ ಅನುಸಂಧಾನ ನಮಗೆ ಬರಬೇಕು. ಮಕ್ಕಳಾಡಿಸುವಾಗ, ಮಡದಿಯೊಳಗೆ ಅಕ್ಕರದಿಂದ ನಲಿಯುವಾಗ ಅಂತ ದಾಸರು ಹೇಳಿದ್ದಾರೆ. ಮಕ್ಕಳನ್ನು ಅಡೆಯುವುದಕ್ಕೆ ಯಾವ ತಾಯಿಯೂ ತಾನೇ ಹಿಂಜರಿಯುವುದಿಲ್ಲ, ದುಃಖ ಪಡುವುದಿಲ್ಲ, ಸೋಲುವುದಿಲ್ಲ. ಆದರೆ ಮದುವೆ ಆದ ದಂಪತಿಗಳಿಗೆ ಎಷ್ಟೋ ಮಂದಿಗೆ ಈ ಭಾಗ್ಯವಿಲ್ಲದ ಕಾರಣ ನಿರಸ್ತದೋಷೋ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿದಾನ ಭಾಷಃ ವಿದ್ವತ್ ಪರಿಜ್ಞೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷ. ಸಂತಾನ ಸಂಪತ್ತು ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದಿಂದತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಅತ್ವಾಸನೋ ವ್ಯಾದ್ ಗುರು ರಾಘವೇಂದ್ರ. ನನಗೊಂದು ಆಸೆ, ಮಗು ಪಡೆಯುವ ಆಸೆ. ಮಕ್ಕಳು ಆಗಲೆಂದು ಎಷ್ಟೋ ವೈದ್ಯರು ಸಲಹೆ ಕೊಟ್ಟರೆ ಕೊನೆಗೊಂದು ದಿನ ಹೆಚ್ಚು ಕಡಿಮೆ ಆಗಿ ಕೈ ತಪ್ಪುತ್ತದೆ. ಒಂದು ವರ್ಷದಿಂದ ಮದ್ದು ಮಾಡಿದ್ರೂ ಕೂಡ ಫಲಕಾರಿ ಆಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಎಲ್ಲ ಮಂದಿಗಳು ನಿಂದಿಸುತ್ತಿದ್ದಾರೆ. ಅತ್ತೆ ಮಾವಂದಿರು ಆಗಲಿ ಚಿಡಿಮಿಡಿ ಆಗ್ತಾ ಇದ್ದಾರೆ. ನನ್ನ ಗಂಡನಂತೂ ನನ್ನನ್ನು ಅವಮಾನದಿಂದ ಮಾತಿನಿಂದ ಛೇಡಿಸುತ್ತಾನೆ. ಇದರಲ್ಲಿ ನನ್ನ ತಪ್ಪೇನು ಹೇಳಿ ಗುರುಗಳೇ ಅಂತ ಎಷ್ಟೋ ಮಂದಿಗಳು ಈ ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. ಧ್ವನಿಗೂಡಿಸುವವರು ಎಷ್ಟೋ ಮಂದಿ. ಇಂದಿನ ಕಾಲದಲ್ಲಿ ಮಕ್ಕಳಾಗದೇ ಇರುವ ರಾಜ ಮಂದಿಗಳು ಅನೇಕರಿದ್ದಾರೆ. ನೂರಾರು ವರ್ಷ ತಪಸ್ಸು ಮಾಡಿ ಮಕ್ಕಳು ಪಡೆದವರು ಸಹಸ್ರಾರು ಮಂದಿಗಳಿದ್ದಾರೆ. ಯಜ್ಞ ಮಾಡಿ ಸಂತಾನ ಪಡೆದ ಮಂದಿಗಂತೂ ಲೆಕ್ಕವೇ ಇಲ್ಲ. ದೇವರು ಮಕ್ಕಳಿಗಾಗಿ ಅವತಾರ ಮಾಡಬೇಕಾದ್ರೆ ತಾಯಿ ತಂದೆಯರಿಂದ ವಿಶೇಷ ಪೂಜೆಯನ್ನು ಮಾಡಿಸಿಕೊಂಡು ಆ ಪುಣ್ಯ ಫಲದಿಂದ ಭಗವಂತ ಅವತರಿಸುವುದು ನೀವೆಲ್ಲ ಕೇಳಿರಬಹುದು.
ಮಂತ್ರವನ್ನು ಹೇಳುವ ಉಚ್ಚಾರಣೆಯ ದೋಷದಿಂದ ಗಂಡು ಮಗು ಆಗುವ ಬದಲು ಹೆಣ್ಣು ಮಗು ಜನಿಸಿದ ಕಥೆಗಳು ಪುರಾಣದಲ್ಲುಂಟು, ಇತಿಹಾಸದಲ್ಲುಂಟು. ಒಟ್ಟಿನಲ್ಲಿ ನಾವು ಮಾಡಿದ ಹಿಂದಿನ ತಪ್ಪುಗಳಿಂದಾಗಿ ಇಂತಹ ಪರಿಸ್ಥಿತಿ ಎದುರಿಸಬೇಕಾಗುತ್ತದೆ. ನಿಮಗೆ ಎರಡು ಮಂತ್ರಗಳನ್ನು ತಿಳಿಸುತ್ತಿದ್ದೇನೆ. ಈ ಮಂತ್ರಗಳು ನಿಮಗೆ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದಲೇ ಇರಬಹುದು. ಅಕ್ಷರಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ ನಿಮ್ಮ ಮನಸ್ಸಿನಲ್ಲಿ ವಿಶ್ವಾಸ ಇಟ್ಟುಕೊಳ್ಬೇಕು. ನನಗೆ ಮಕ್ಕಳು ಪಡೆಯುವ ಪುಣ್ಯವನ್ನು ಶ್ರೀರಾಯರು ಶ್ರೀಕೃಷ್ಣನು ಕರುಣಿಸುತ್ತಾನೆ, ಕರುಣಿಸಿಯೇ ಕರುಣಿಸುತ್ತಾನೆ ಎಂಬ ದೃಢತೆಯಿಂದ, ದೃಢ ನಿರ್ಧಾರದಿಂದ, ಸಂಪೂರ್ಣ ವಿಶ್ವಾಸದಿಂದ, ನಂಬಿಕೆಯಿಂದ ಈ ಮಂತ್ರವನ್ನು ಪಠಿಸಿ. ಇದರ ಬಗ್ಗೆ ಎಷ್ಟೋ ಮಂದಿ ವಿವಿಧ ರೀತಿಯಲ್ಲಿ ಹೇಳುವುದುಂಟು. ಸಂಕಲ್ಪ, ಕಾಯಿ ಸಂಕಲ್ಪ ಮಾಡಿ, ಯೋಗ, ದಿನ, ನಕ್ಷತ್ರ, ತಿಥಿ, ಕರಣ ಎಲ್ಲವನ್ನು ಹೇಳಿಕೊಳ್ಳಿ, ಪ್ರಾಣಾಯಾಮ ಮಾಡಿ, ಶುದ್ಧ ಮಾಡಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ತಪ್ಪಿಲ್ಲ. ಈ ತರಹದ ಬಗ್ಗೆ ಕೇಳಿಸಿಕೊಂಡಿರ್ಬೋದು. ಆದರೆ ಎಷ್ಟೋ ಮಂದಿ ಈ ಥರ ಆಚರಣೆ ಮಾಡುವ ಬದಲು ಮಾಡುವ ಮುಂಚೆಯೇ ಅರ್ಧದಷ್ಟು ಶ್ರದ್ಧೆ ಕಡಿಮೆ ಆಗಿರುತ್ತದೆ. ನೀವು ಮಾಡಬೇಕಾದ್ದು ಇಷ್ಟೇ: ಭಕ್ತಿಯ ಸ್ನಾನ ಮಾಡಿ, ಶುಚಿಯಾದ ವಸ್ತ್ರವನ್ನು ಧರಿಸಿ, ಮನೆಯಲ್ಲಿ ಹಿರಿಯರ ಆಶೀರ್ವಾದವನ್ನು ಪಡೆಯಿರಿ. ಹಿರಿಯರು ಇಲ್ಲದ ಸ್ಥಿತಿಯಲ್ಲಿ, ಪರಿಸ್ಥಿತಿಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಇದ್ದಾಗ ಗಂಡನ ಕಾಲಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ತೆಗೆದುಕೊಳ್ಳಿ. ಇದರ ಮುಂಚೆ ಮನೆಯೆಲ್ಲ ಪವಿತ್ರಗೊಳಿಸಿ, ಶುದ್ಧಗೊಳಿಸಿ, ಪವಿತ್ರತೆ ಕಾಪಾಡಿಕೊಳ್ಬೇಕು. ಕಾರಣ ದೇವರು ಮನೆಯಲ್ಲಿದ್ದಾನೆ ಅನ್ನುವ ಸ್ಥಿತಿಯಲ್ಲಿ ನಾವಿರಬೇಕು. ಶ್ರೀರಾಯರು ನೆಲೆಸಿದ್ದಾರೆ ಎಂಬ ಭರವಸೆ ನಿಮ್ಮಲ್ಲಿ ತುಂಬಿರಬೇಕು. ಮುಖ್ಯವಾಗಿ ಎರಡು ಫೋಟೋ ಪ್ರತಿಗಳು ನಮ್ಮಲ್ಲಿರಬೇಕು, ಅಥವಾ ಚಿಕ್ಕ ಚಿಕ್ಕ ವಿಗ್ರಹ ಇದ್ರೂ ಸಾಕು. ಮೊದಲನೆಯದು ಯಾರಂದರೆ ಭಗವಂತನಾದ ಆ ಬಾಲಕೃಷ್ಣನ ಚಿಕ್ಕ ಪ್ರತಿಮೆ, ಕೃಷ್ಣನ ಸುಂದರವಾದ ಮುಖ ಇರೋದು. ಜೊತೆಗೆ ರುಕ್ಮಿಣಿ ಸಹಿತ ಶ್ರೀಕೃಷ್ಣ ಚಿತ್ರ ಇದ್ರೂ ಕೂಡ ಬಹಳ ಒಳ್ಳೆಯದು. ಯಾಕೆ ಗಂಡ ಹೆಂಡತಿ ಇಬ್ಬರು ಅನುಗ್ರಹ ಮಾಡ್ತಾರೆ. ಶ್ರೀರಾಯರ ಕಾಮಧೇನುವಿರುವ ಚಿತ್ರ ಪ್ರತ್ಯೇಕವಾಗಿ ಇರಿಸಿಕೊಳ್ಳಿ, ಪ್ರತಿಷ್ಠಾಪಿಸಿಕೊಳ್ಳಿ ಎರಡನ್ನು. ಕೆಲವು ಮನೆಯಲ್ಲಿ ಇದಕ್ಕೆ ಅವಕಾಶ ದೊರಕದಿದ್ದಾಗ ಮನಸ್ಸಿನಲ್ಲೇ ಕಲ್ಪಿಸಿಕೊಂಡು ಪೂಜಿಸಬಹುದು. ಆದರೆ ಕೃಷ್ಣ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ನಡುವೆ ಹೇಗಿರಬೇಕು ಅಂದರೆ, ಕೃಷ್ಣನ ಮೂರ್ತಿ ಅಥವಾ ಚಿತ್ರ ಪಟ ಒಂದು ಮಣೆ ಮೇಲೆ ಇಡಬೇಕು. ಎಷ್ಟು ಅಂದರೆ 1-2 ಇಂಚು ಎತ್ತರದಲ್ಲಿರಬೇಕು. ರಾಘವೇಂದ್ರ ಸ್ವಾಮಿಗಳವರು ಇನ್ನೊಂದು ಮನೆಯಲ್ಲಿ ಸ್ವಲ್ಪ 1 ಇಂಚು ಕಡಿಮೆ ಮನೆಯಲ್ಲಿ ಇಡಬೇಕು. ಕಾರಣ ಯಾಕೆಂದರೆ ಅದನ್ನೇ ತಾರತಮ್ಯ ಅನ್ನುವುದು. ಭಗವಂತ ಮೊದಲನೇ ಕಕ್ಷೆಯಲ್ಲಿ ಬಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರು 16ನೇ ಕಕ್ಷೆಯಲ್ಲಿ ಬರುತ್ತಾ ಇದ್ದಾರೆ. ನಾವು ಸಂಪೂರ್ಣವಾಗಿ ಸಮಾನಾಂತರ ಇಟ್ಟುಬಿಟ್ರೆ ಹೇಗಾಗತ್ತೆ ಅಂತ ಹೇಳಿದರೆ, ನಿಮ್ಮ ಗಂಡನ ಸೀಟನ್ನು ಮಗ ಕೂತ್ಕೊಂಡು ಕಾಲಲ್ಲಾಡ್ಸ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಮನಸ್ಸಿಗೆ ಎಷ್ಟು ಬೇಜಾರಾಗತ್ತೆ ಲೆಕ್ಕ ಹಾಕಿ. ಯಾಕೆಂದರೆ ದೊಡ್ಡವರು ದೊಡ್ಡವರ ಸ್ಥಾನದಲ್ಲಿರಬೇಕು, ಮಕ್ಕಳು ಮಕ್ಕಳ ಸ್ಥಾನದಲ್ಲಿರಬೇಕು. ಪ್ರೀತಿಯಿಂದ ಕುಳಿತುಕೊಳ್ಳುವುದು ಬೇರೆ, ಅರ್ಥ ಆಯ್ತೆ?
ಮೊದಲೇ ನೀವೇನಾದರೂ ವೈದ್ಯರನ್ನು ಭೇಟಿ ಮಾಡಿ ಅವರು ಕೊಡುವ ಮಾತ್ರೆಯನ್ನು ತೆಗೆದುಕೊಳ್ತಾ ಇದ್ದರೆ ಆ ಪಕ್ಷದಲ್ಲಿ ಮಾತ್ರೆಯನ್ನು ಶ್ರೀ ರಾಯರ ಶ್ರೀಕೃಷ್ಣನ ಸ್ಮರಣೆಯಿಂದ ಮುಂದುವರಿಸಿಕೊಂಡು ಹೋಗ್ಬೋದು. ಇದರಲ್ಲಿ ಏನು ತಪ್ಪಿಲ್ಲ. ಈ ಮಂತ್ರವನ್ನು ಮಾತ್ರ ಪಠಿಸಲೇಬೇಕು. ದೇವರ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಿಡಿ. ತುಳಸಿದಳ ಸಮೇತ ಇಡಬೇಕು. ಹಾಲು, ಹಣ್ಣು, ತೆಂಗಿನಕಾಯಿ ಇವೆಲ್ಲ ಅರ್ಪಿಸಿ. ಬೆಳಿಗ್ಗೆ ಸಾಯಂಕಾಲ ಅಂದರೆ 5:30 ಗಂಟೆಯಿಂದ 6:30 ಗಂಟೆ ಒಳಗಡೆ ಮುಗಿಸಿದ್ರೆ ಬಹಳ ಒಳ್ಳೆಯದು. ಕಾರಣ ಇದು ಗೋಧೋಳಿ ಪೂಜೆ, ಗೋಧೋಳಿ ಸಮಯ ಅಂತ ಕರೆಯಬಹುದು. ಬೆಳಗ್ಗೆ ನೀವು ಮಾಡೋದಾದರೆ ನಿಮ್ಮ ಮನೇಲಿ ಎಷ್ಟೋ ಜನ ಇರ್ತಾರೆ, ಕೆಲಸ ಎಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಂಡು ಮಾಡಬೇಕು. ಆದರೆ ಒಟ್ಟಿನಲ್ಲಿ 11 ಗಂಟೆ 30 ನಿಮಿಷದ ಒಳಗಡೆ ಮುಗಿಸ್ತು ಅಂತ ಹೇಳಿದ್ರೆ ನಿಮಗೆ ಬಹಳ ಪುಣ್ಯ. ನಿಮ್ಮ ಕಾಲಮಾನವನ್ನು ನೀವೇ ಸರಿಪಡಿಸ್ಕೊಳ್ಬೇಕು. 54 54 ಸಲ ಈ ಮಂತ್ರವನ್ನು ಉಚ್ಚರಿಸಬೇಕು. ಕೃಷ್ಣನ ಮಂತ್ರ 54 ಸಲ, ರಾಯರ ಮಂತ್ರ 54 ಸಲ. ಉಚ್ಚಾರ ಸ್ಪಷ್ಟವಾಗಿರಲಿ. ಮಂತ್ರವನ್ನು ಬರೆದುಕೊಂಡು ನೀವು ಅದನ್ನು ನೋಡಿಕೊಂಡು ಹೇಳಬಹುದು. ನಿವೇದನೆಯನ್ನು ರಾಯರ ಹತ್ತಿರ ನಿವೇದಿಸಿಕೊಳ್ಳಿ. ದುಃಖದಿಂದ ಬೇಡಿಕೊಳ್ಳಿ. ಮನಸ್ಸಿನ ದುಗುಡವನ್ನು, ನೋವನ್ನು ಅವರ ಜೊತೆ ಹಂಚಿಕೊಳ್ಳಿ. ಶರಣಾಗಿ 21 ದಿನ ಭಕ್ತಿಯಿಂದ ಆಚರಿಸಿದ ಮೇಲೆ ಒಂದು ಒಳ್ಳೆಯ ಸಿಹಿ ತಿಂಡಿ ಮಾಡಿ ರಾಯರಿಗೆ, ಕೃಷ್ಣ ರಾಯರ ಅಂತರ್ಗತ, ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣನಿಗೆ ಅರ್ಪಿಸಿ ಎಲ್ಲರೂ ಪ್ರಸಾದ ತಗೊಳ್ಳಿ. ನಂತರ ದಿನಕ್ಕೆ ಒಂದು ಬಾರಿ ಆದರೂ ನೀವು 54 ಸಲ 54 ಸಲ ನೀವು ಮಾಡಲೇಬೇಕು. ಎಲ್ಲಿವರೆಗೂ ಅಂದರೆ ಮಗುವಿನ ನಿಮ್ಮ ಹೊಟ್ಟೆಯಲ್ಲಿ ಗರ್ಭದಲ್ಲಿ ಮಗು ಸೂಚನೆ ಇದೆ ಅನ್ನುವವರೆಗೂ ನೀವು ಮಾಡಿ. ಇದಕ್ಕೆ ಖಂಡಿತ ಸತ್ಯವಾಗಿ ನೀವು ಫಲಿತಾಂಶ ಹೊಂದುತ್ತೀರಿ, ತೇರ್ಗಡೆಯಾಗುತ್ತೀರಿ. ಇದರಿಂದ ಭರವಸೆ ಸಂಪೂರ್ಣವಾಗಿ ನಾವು ಕೊಡಬಹುದು. ರಾಯರ ಮುಂದೆ ನಿಮ್ಮ ದುಃಖವನ್ನು ತೋಡಿಕೊಳ್ಳಿ. ಗುರು ರಾಘವೇಂದ್ರ, ಇಷ್ಟು ದಿವಸ ನನಗೆ ಒಂದು ಮಗುನೂ ಆಗ್ತಾ ಇಲ್ಲ ತಂದೆ, ನಾನೇನು ತಪ್ಪು ಮಾಡಿದ್ದೇನೆ, ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದೆ ನನಗೆ ಗೊತ್ತಿಲ್ಲ, ಆದರೆ ಎಲ್ಲರಿಂದನೂ ನಾನು ಅವಮಾನ ಮಾಡಿಸ್ಕೊಂಡ ಬದುಕ್ತಾ ಇದ್ದೀನಲ್ಲಪ್ಪ, ನಿನ್ನ ಮಗಳಾದ ನನಗೆ ಒಂದು ಮಗುವನ್ನು ಕರುಣಿಸು ತಂದೆ. ಏನೇ ತಪ್ಪಿದ್ರೂ ಕೂಡ, ಪ್ರಾರಬ್ಧ ಕರ್ಮ ಎಷ್ಟೇ ಇದ್ರೂ ಕೂಡ ಆ ಪ್ರಾರಬ್ಧ ಕರ್ಮವನ್ನು ಕಡಿಮೆ ಮಾಡಿ ನನಗೆ ಆ ಮಗುವಿನ ತಾಯಿಯ ಸ್ಥಾನ ದೊರಕಿಸಿಕೊಡು ನನ್ನ ಮಹಾಪ್ರಭು ಅಂತ ಭಕ್ತಿಯಿಂದ ಕಣ್ಣ ನೀರು ಹಾಕೊಂಡು ರಾಯರ ಹತ್ರ ಬೇಡ್ಕೊಳ್ಳಿ, ತಪ್ಪೇನಿಲ್ಲ. ಇದು ಕೂಡ ಸಾಧ್ಯವಾಗದಿದ್ದರೆ ಇದನ್ನು ಹೊರತುಪಡಿಸಿ 41 ದಿನಗಳ ಕಾಲ ಏಕಪ್ರಕಾರವಾಗಿ ಬೆಳಗ್ಗೆ ಅಥವಾ ಸಂಜೆ 2 ಹೊತ್ತಿನಲ್ಲಿ ಒಂದು ಸಲ ಆಯ್ದುಕೊಂಡು, ಅದು ಅಂದರೆ ಒಂದು ಹೊತ್ತಿನಲ್ಲಿ 41 ದಿನ ಅರ್ಥ ಮಾಡ್ಕೊಳ್ಳಿ, 108 ಸಲ ಭಕ್ತಿಯಿಂದ ಉಚ್ಚರಿಸಿದರೂ ಕೂಡ ಸಾಕು. ಇದು ಒಂದು ಮಂಡಲವೆನಿಸುತ್ತದೆ. ಕುಳಿತಲ್ಲಿ ನಿಂತಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಸ್ಮರಣೆ ನೀವು ಮಾಡ್ತಾ ಇರಬೇಕು. ನಿಮ್ಮ ಸಂಕಲ್ಪ ಈಡೇರುವವರೆಗೂ. ಮನೆಯಲ್ಲಿ ಅಥವಾ ಮನೆಯವರಿಗೆ ಕಿರಿಕಿರಿ ಆದ ಪಕ್ಷದಲ್ಲಿ ಕೆಲವು ದುಷ್ಟ ಜನಗಳು ಮನೆಯಲ್ಲಿ ತುಂಬಿರ್ತಾರೆ.
ಅಂಥ ಪಕ್ಷದಲ್ಲಿ ಮನಸ್ಸಿನಲ್ಲಿಯೇ ನಿಮ್ಮ ಸಂಕಲ್ಪ ಇಟ್ಕೊಂಡು ಮನಸ್ಸಿನಲ್ಲಿಯೇ ಮಂತ್ರವನ್ನು ಉಚ್ಚರಿಸಬೇಕು. ರಾಯರಿಗೆ ಅವರಿಗೆ ಕೃಷ್ಣಾರ್ಪಣೆ ಮಾಡಬೇಕು. ಇದಕ್ಕೂ ಆಗದ ಪಕ್ಷದಲ್ಲಿ ಎಲ್ಲರೂ ಮಲಗಿದ ಮೇಲೆ ರಾತ್ರಿ ಹೊತ್ತು ನಿಮ್ಮ ಮನಸ್ಸಿಗೆ ರಾಘವೇಂದ್ರ ಸ್ವಾಮಿಗಳು ತಂದುಕೊಂಡು 15 ನಿಮಿಷ ನೀವು ಕುಳಿತ ಜಾಗದಲ್ಲಿ 15 ನಿಮಿಷಗಳ ಕಾಲ ಶ್ರೀರಾಯರನ್ನು ಸ್ಮರಿಸಿಕೊಂಡು ಈ ಮಂತ್ರವನ್ನು ಉಚ್ಚರಿಸಿದರೂ ರಾಘವೇಂದ್ರ ಸ್ವಾಮಿಗಳವರಿಗೆ ಸಂಪೂರ್ಣವಾಗಿ ಇಷ್ಟಪಟ್ಟು ನಿಮ್ಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ, ಇಂಥ ಕಷ್ಟ ಕಾಲದಲ್ಲೂ ಕೂಡ ಕಷ್ಟ ದುಷ್ಟ ವ್ಯಕ್ತಿಗಳು ಇರುವವರ ಮಧ್ಯೆ ನೀವು ಆಚರಣೆ ಮಾಡ್ತು ಅಂತ ಹೇಳಿದರೆ ಇದಕ್ಕೆ ಸಂಪೂರ್ಣವಾದ ರಾಘವೇಂದ್ರ ಸ್ವಾಮಿಗಳ ಬೆಂಬಲ ಇದ್ದೇ ಇರುತ್ತದೆ. ನಾನು ನಿಮಗೆ ಮಂತ್ರ ಹೇಳ್ಕೊಡ್ಬೇಕಾದ್ರೆ ರಾಘವೇಂದ್ರ ಸ್ವಾಮಿಗಳವರ 28ನೇ ಶ್ಲೋಕ, ಅಂದರೆ ಅಪ್ಪಣಾಚಾರ್ಯರು ರಚಿಸಿದ ಈ ಶ್ಲೋಕದಲ್ಲಿ ಆದ್ಯ ಅಂತ್ಯ ಅಂದರೆ ಒಂದು ಸಂಪುಟಾಕಾರವಾಗಿ ಮಾಡಬೇಕು. ಮೊದಲು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ಮುಖ್ಯವಾದ ಸ್ತೋತ್ರ ಅಂದರೆ ಮಕ್ಕಳು ಬೇಕಾಗಿರುವ ಸ್ತೋತ್ರ, ಆ ಸ್ತೋತ್ರವನ್ನು ಹೇಳಬೇಕು. ತದನಂತರ ಕೊನೆಯಲ್ಲಿ ಪೂರ್ಣ ಮಾಡಬೇಕಾದ್ರೆ ಮತ್ತೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಸಂಪೂರ್ಣ ಮಾಡಬೇಕು. ಓಂ ಅಂತ ಉಚ್ಚಾರಣೆ ಮಾಡಲು ನಿಮಗೆ ಭಯ ಆದರೆ ಅಥವಾ ಯಾರಾದರೂ ಮಾಡಬಾರ್ದು ಇದು ಅಂತ ಹೇಳ್ತಿದ್ರೆ, ಅರ್ಧಂಬರ್ಧ ತಿಳಿದಿರೋರೆಲ್ಲ ಹೇಳ್ತಾರೆ ಬಿಡಿ, ಅಂತ ಮನಸ್ಸಿನಲ್ಲಿದ್ದಾಗ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿದರೂ ಸಾಕು, ಅರ್ಥ ಮಾಡ್ಕೊಳ್ಳಿ. ಎರಡನೆಯದು ಮಂತ್ರವನ್ನು ನಾನು ಉಚ್ಚಾರಣೆ ಮಾಡಿಕೊಂಡು ಅದು ಕೃಷ್ಣ ಮಂತ್ರ. ಅದಲ್ಲೇನಂತ ಹೇಳಿದ್ರೆ, ಪರಮಾತ್ಮನಾದ ಎಲ್ಲರ ಒಳಗಡೆ ಇರುವ ಭಗವಂತನು ಅವನು ತಾಯಿಗೆ ಮಗುವಾಗಿ ತೋರಿಸಿ 14 ಅಡಿ ಎತ್ತರವಾಗಿ ಬೆಳೆದ. ಎಲ್ಲ ಮಕ್ಕಳನ್ನು ಪ್ರೇರೇಪಿಸುವವನು ಅವನೇ. ಗರ್ಭದಲ್ಲಿ ನಿಂತು ಒಂದು ಪುಷ್ಟಿಯನ್ನು ಕೊಟ್ಟು ಮಗುವನ್ನು ಉದ್ಧಾರ ಮಾಡುವವನು ಅವನೇ. ಅವನು ನಿಮಗೆ ಸಂಪೂರ್ಣವಾಗಿ ಅನುಗ್ರಹ ಮಾಡೇ ಮಾಡುತ್ತಾನೆ. ಇವೆಲ್ಲ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ನಾವು ಈಗ ಮಂತ್ರವನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ನಿಮಗೆಲ್ಲ ಒಳ್ಳೆಯದಾಗಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರಮಂತ್ರತಃ ಜಪಿತದ್ಭಾವಿತಾ ನಿತ್ಯಂ ಇಷ್ಟಾರ್ಥಾಸುರ್ನ ಸಂಶಯಃ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರೋರ್ವೃಂದಾವನಾಂತಿಕೆ ದೀಪಸಂಯೋಜನಾತ್ ಜ್ಞಾನಂ ಪುತ್ರಲಾಭ ಭವೇದ್ಧ್ರುವಂ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರೋರ್ವೃಂದಾವನಾಂತಿಕೆ ದೀಪಸಂಯೋಜನಾತ್ ಜ್ಞಾನಂ ಪುತ್ರಲಾಭ ಭವೇದ್ಧ್ರುವಂ.
ಏತಸ್ತೋತ್ರಂ ಸಮುಚ್ಚಾರ್ಯ ಗುರೋರುಂದಾವನಾಂತಿಕೆ ದೀಪ ಸಂಯೋಜನಾತ್ ಜ್ಞಾನಂ ಪುತ್ರಲಾಭ ಭವೇದ್ಧ್ರುವಂ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುವೃಂದಾವನಾಂತಿಕೆ ದೀಪ ಸಂಯೋಜನಾತ್ ಜ್ಞಾನಂ ಪುತ್ರಲಾಭ ಭವೇದ್ಧ್ರುವಂ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುವೃಂದಾವನಾಂತಿಕೆ ದೀಪ ಸಂಯೋಜನಾತ್ ಜ್ಞಾನಂ ಪುತ್ರಲಾಭ ಭವೇದ್ಧ್ರುವಂ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುವೃಂದಾವನಾಂತಿಕೆ ದೀಪ ಸಂಯೋಜನಾತ್ ಜ್ಞಾನಂ ಪುತ್ರಲಾಭ ಭವೇದ್ಧ್ರುವಂ. ಓಂ ಶ್ರೀ ರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರಮಂತ್ರತಃ ಜಪಿತದ್ಭಾವಿತಾ ನಿತ್ಯಂ ಇಷ್ಟಾರ್ಥಸುರ್ನ ಸಂಶಯಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಥರ ಮೆಲ್ಲನೆ ಧ್ವನಿಯಲ್ಲಿ ನಿಮ್ಮ ಧ್ವನಿ ರಾಘವೇಂದ್ರ ಸ್ವಾಮಿಗಳವರಿಗೆ ನೇರವಾಗಿ ಬೀಳ್ತಾ ಇರಬೇಕು. ಮನೆಯಲ್ಲಿ ಯಾರೇ ಇದ್ದರೂ ಕೂಡ ಅಬ್ಬರಿಸಿ ಧ್ವನಿ ಮಾಡಬಾರ್ದು, ತಿಳ್ಕೊಳ್ಳಿ. ನಿಮ್ಮ ಧ್ವನಿಯಲ್ಲಿ ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ವಿಶ್ವಾಸ ಇರಬೇಕು ಮೊಟ್ಟ ಮೊದಲು. ಇನ್ನೊಂದು ಮಂತ್ರ ಏನಂದರೆ, ಶ್ರೀಂ ಕ್ಲೀಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಶ್ರೀಂ ಕ್ಲೀಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಶ್ರೀಂ ಕ್ಲೀಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಶ್ರೀಂ ಕ್ಲೀಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಶ್ರೀಂ ಕ್ಲೀಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಶ್ರೀಂ ಕ್ಲೀಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಶ್ರೀಂ ಕ್ಲೀಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ.
ಶ್ರೀಂ ಕ್ಲೀಂ ದೇವಕೀಸುತ ಗೋವಿಂದ ವಾಸುದೇವ ಜಗತ್ಪತೇ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತ. ಈ ತರಹ ಮಂತ್ರವನ್ನು ಭಕ್ತಿಯಿಂದ ಹೇಳಬೇಕು. ಭಕ್ತಿ ಅನ್ನೋದು ಅಷ್ಟು ಸುಲಭ ಅಲ್ಲ. ನಿಮ್ಮ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಭಗವಂತನ ಚಿತ್ರಣ ಅಥವಾ ಭಗವಂತ ಇಲ್ಲೇ ಇದ್ದಾನೆ, ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಭಗವಂತನ ಪಾದದಡಿಯಲ್ಲಿ ನೆಲೆಸಿದ್ದಾರೆ, ನಾವು ರಾಯರ ಪಾದದಡಿ ನೆಲೆಸಿದ್ದೇವೆ ಅನ್ನುವ ಅನುಸಂಧಾನ ನಮ್ಮ ಮನಸ್ಸಿಗೆ ಬಂದು ಅವರ ಮುಂದೆ ಯಾರು ಕೂಡ ಸರಿ ಮಾಡೋಕ್ಕಾಗದೇ ಇರೋದು ಭಗವಂತನ ಕೈಯಲ್ಲಿ ಯಾವುದು ಅಸಾಧ್ಯ, ಎಲ್ಲವೂ ಸಾಧ್ಯ. ಭಕ್ತರನ್ನು ಎಲ್ಲ ಕಾಲದಲ್ಲೂ ಕಾಯುತ್ತಿರುವವನು ಅವನೇ ಅಲ್ಲವೇ ಅಂತ ಶ್ರೀ ರಾಘವೇಂದ್ರ ಸ್ವಾಮಿಗಳವರನ್ನು, ಕೃಷ್ಣನನ್ನು ಸಂಪೂರ್ಣವಾಗಿ ವಿಶ್ವಾಸದಿಂದ ಪ್ರಾರ್ಥನೆ ಮಾಡಿ ಕಣ್ಣಲ್ಲಿ ನೀರು ಸುರಿಸಿಕೊಂಡು ಯಾರ ಏನಾದರೂ ಹೇಳ್ಕೊಳ್ಳಿ, ನಿಮ್ಮ ಮನಸ್ಸಿನಲ್ಲಿ ನಿಮಗೊಂದು ಒಳ್ಳೆಯ ಪುತ್ರ ಸಂತಾನ, ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಒಳ್ಳೆಯ ಸದ್ಗುಣವಂತಹ ಸಾತ್ವಿಕವಾದ ಒಂದು ಮಗು ನಿಮ್ಮ ಹೊಟ್ಟೆಯಲ್ಲಿ ಜನಿಸಲಿ ಎಂದು ದೇವರನ್ನು ಅನನ್ಯ ರೀತಿಯಿಂದ ನೀವು ದೇವರನ್ನು ಪ್ರಾರ್ಥಿಸಿಕೊಳ್ಳಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ. ರಾಘವೇಂದ್ರ ಸ್ವಾಮಿಗಳವರು ನಿಮಗೆ ಸಂಪೂರ್ಣವಾಗಿ ಕಣ್ಣು ಬಿಟ್ಟು ನಿಮ್ಮನ್ನ ಒಂದ್ಸಲ ನೋಡ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ. ನೀವು ಇದರಲ್ಲಿ ಜಯಶಾಲಿ ಆಗಿವಿರಿ. ಇದಕ್ಕೆ ಸಂಪೂರ್ಣವಾಗಿ ಸತ್ಯವಾಗಿ ನಂಬಿ. ಸತ್ಯ ಸತ್ಯ ಸತ್ಯ. ಆದರೆ ಅಪನಂಬಿಕೆ ಯಾವತ್ತೂ ನೀವು ಇಟ್ಕೊಳ್ಬೇಡಿ. ನಿಮಗೆಲ್ಲ ಒಳ್ಳೆಯದಾಗಲಿ.